ಮನುಷ್ಯ ಅವನ ಬುದ್ಧಿಶಕ್ತಿ ತುಂಬ ಚುರುಕಾಗಿರುತ್ತೆ. ಏನೋ ಸ್ವಲ್ಪ ದಾರಿ ತಪ್ಪಿದಾನೆ, ಇಲ್ಲಾದರೆ ಬಹಳ ಅಮೇಝಿಂಗ್ ಕೆಲಸ ಮಾಡಿದ್ದಾನೆ ಅವನು. ಅವನು ಬಿಟ್ಟರೆ ಇಡೀ ಸೌರಗ್ರಹದಲ್ಲಿ ಅಷ್ಟು ಚುರುಕು ಬುದ್ಧಿಮತ್ತೆ ಇದ್ದವ್ರು ಯಾರೂ ಇಲ್ಲ.
ಎಷ್ಟು ಜನ ಮಕ್ಕಳಿದ್ದಾರೆ ಕನಿಷ್ಠ?
ಮೈಕ್ರೋಸ್ಕೋಪ್ನಲ್ಲಿರುವಂಥ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವನ್ನು ನೋಡ್ತಾನೆ. ಇಲ್ಲಿಂದ 30 ಬೆಳಕಿನ ವರ್ಷದಷ್ಟು ದೂರದಲ್ಲಿ ಸೂರ್ಯಗ್ರಹದಿಂದ ಆಚೆ ಅಲ್ಲಿದನ್ನು ಕೂಡ ನೋಡ್ತಾನೆ. ಏನೋ ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿದ್ದಾನೆ, ಆದರೆ ಅವನನ್ನು ಕ್ರಷ್ ಮಾಡಿ ಬಿಸಾಕೋ ಬದಲು ಅವನಿಗೆ ಸ್ವಲ್ಪ ಬುದ್ಧಿ
ಎಷ್ಟು ಕೊಟ್ಟಿದ್ದು?
800 ಕೊಟ್ಟಿದ್ದಾರೆ.
ಹೇಳಿ, ಅವನು ನೀನು ರಿಪೇರಿ ಮಾಡಪ್ಪ ನೀನು
ಜಾಸ್ತಿ ಕಡಿಮೆ ಬೇಕಾ? ಇನ್ನು ಬೇಕಾ?
ಬೇಕಾಗತ್ತೆ.
ಅಂತ ಹೇಳೋದು ಸರಿ ಅಲ್ವಾ? ಹಾಗೆ ನಾನು ಇವತ್ತು ಬೆಂಗಳೂರಿಂದ ಬರ್ತಾ ಇದ್ದೆ, ಬಿಡದಿ ಆಯಿತು, ರಾಮನಗರ ರೇಷ್ಮೆಯ ನಗರಕ್ಕೆ ಸ್ವಾಗತ ಅಂತ, ಚನ್ನಪಟ್ಟಣಕ್ಕೆ ಬಂದರೆ ಬೊಂಬೆಗಳ ನಗರಕ್ಕೆ ಸ್ವಾಗತ ಅಂತ, ಮಂಡ್ಯಕ್ಕೆ ಹೋದರೆ ಸಕ್ಕರೆಯ ನಗರಕ್ಕೆ ಸ್ವಾಗತ ಅಂತ, ಶ್ರೀರಂಗಪಟ್ಟಣಕ್ಕೆ ಹೋದರೆ ಚಾರಿತ್ರಿಕ ನಗರಕ್ಕೆ ಸ್ವಾಗತ ಅಂತೇಳಿ, ಮೈಸೂರಿಗೆ ಹೋದರೆ ನಿಮಗೇನು ಕಾಣುತ್ತೆ ಗೊತ್ತಾ? ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ಸ್ವಾಗತ ಅಂತ ಕಾಣುತ್ತೆ. ಹೌದ್ರಿ, ಅವ್ರು ಸ್ವಾಗತ ಅಂತ ಹೇಳಲ್ಲ, ದೊಡ್ಡದಾಗಿ ನೀವು ಮೊದಲು ಕಾಣೋದೇ ಕೊಲಂಬಿಯಾ ಏಷ್ಯಾ ಹೈಟೆಕ್ ಆಸ್ಪತ್ರೆ. ಅಲ್ಲಿಂದನೂ ಅಷ್ಟೇ, ಮೈಸೂರಿಂದ ನೀವು ಬೆಂಗಳೂರಿಗೆ ಬರ್ತಾ ಇದ್ರೆ ಮೊದಲು ನಿಮಗೆ ಚರಿತ್ರೆಯ ನಗರ ಸಿಗತ್ತೆ, ಆಮೇಲೆ ಸಕ್ಕರೆ ನಗರ ಸಿಗತ್ತೆ, ಆಮೇಲೆ ಬೊಂಬೆ ನಗರ ಸಿಗತ್ತೆ, ಆಮೇಲೆ ರೇಷ್ಮೆ ನಗರ ಸಿಗತ್ತೆ, ಆಮೇಲೆ BGS ಆಸ್ಪತ್ರೆ ಸಿಗತ್ತೆ. ಕೆಂಗೇರಿ ಹತ್ರ ಅತ್ಯಂತ ದೊಡ್ಡದಾದ BGS ಆಸ್ಪತ್ರೆ. ನಿಸರ್ಗ ಹಂಗಿರ್ಬೇಕಾ? ಇರಬಾರ್ದಲ್ವಾ? ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ, ಈ ಭೂಮಿ ನಮಗೆ ಹಿರಿಯರಿಂದ ಬಳುವಳಿಯಾಗಿ ಬಂದಿದ್ದು, ನಾವು ಅದನ್ನು ಸುರಕ್ಷಿತ ಇಟ್ಕೋಬೇಕು ಅಂತ. ಹಾಗೆ ಅಲ್ಲ, ಈ ಭೂಮಿಯನ್ನು ನಾವು ಮಕ್ಕಳು ಮೊಮ್ಮಕ್ಕಳಿಂದ ಎರವಲಾಗಿ ಪಡೆದಿದ್ದು, ಅದನ್ನು ಸುರಕ್ಷಿತವಾಗಿ, ಸುಭದ್ರವಾಗಿ, ಸಮೃದ್ಧವಾಗಿ ಅವರನ್ನ ಕೊಡಬೇಕು ಅವರಿಗೆ, ಅಲ್ವಾ? ಬೇರೆಯವರಿಂದ ಏನೋ ಒಂದು ಬುಕ್ನೋ ಇನ್ನೊಂದು ನಾವು ಬಾರೋ ಮಾಡ್ಕೊಂಬಂದರೆ ಅದನ್ನು ಇನ್ನೂ ಚಂದ ಬುಕ್ ತಂದರೆ ಅದಕ್ಕೊಂದು ಬೈಂಡ್ ಹಾಕಿ ಸುಂದರವಾದ ಹೆಸರು ಬರೆದು ಕೊಡಬೇಕು ಅವರಿಗೆ, ಖುಷಿಯಾಗತ್ತೆ. ಇಲ್ಲಾಂದರೆ ಹೇಗಿದೆಯೋ ಹಾಗಾದರೂ ಕೊಡಬೇಕು, ಚಿಂದಿ ಗಿಂದಿ ಮಾಡಿಕೊಡ್ಬೇಕಾ? ಇಲ್ಲ ಅಲ್ವಾ? ಹಾಗೆ ಈ ಭೂಮಿನೂ ಕೂಡ ನಾವು ಮುಂದಿನ ಪೀಳಿಗೆಯವರಿಂದ ಎರವಲು ಪಡೆದಿದ್ದು, ಅದನ್ನು ಇನ್ನಷ್ಟು ಸುಂದರವಾಗಿ ಮಾಡಿ, ಇನ್ನಷ್ಟು ಸಮೃದ್ಧವಾಗಿ ಮಾಡಿ, ಇನ್ನಷ್ಟು ಸುರಕ್ಷಿತವಂತಾಗಿ ಮಾಡಿ ಅವರಿಗೆ ಕೊಡಬೇಕು. ಇದು ಪರಿಸರ ಫಿಲಾಸಫಿ ಅಂತಾರೆ ಇದಕ್ಕೆ. ನಾವು ಹಾಗೆ ಮಾಡ್ತಾ ಇದ್ದೀವಾ?